ರಾಯಲ್ ಆಗಿತ್ತು ರಾಯಲ್ ಸ್ಕೂಲ್ ಆವಿಷ್ಕಾರ. ಸೆಲೆಬ್ರಿಟಿಗಳಿಂದ ಮಕ್ಕಳ ಕಲರವ ಮತ್ತಷ್ಟು ಇಮ್ಮಡಿ. ಜಗಮಗಿಸುವ ಲೈಟಿಂಗ್ಸ್, ಬೃಹತ್ ವೇದಿಕೆ ನಿರ್ಮಾಣ, ಕುಣಿದು ಕುಪ್ಪಳಿಸಿದ ಮಕ್ಕಳು, ಖ್ಯಾತ ಸೆಲೆಬ್ರಿಟಿಗಳ ಆಗಮನ. ಇದು ಮುಧೋಳ ರಾಯಲ್ ಸ್ಕೂಲ್ನಲ್ಲಿ ಕಂಡ ವೈಭವ. ಡಾಕ್ಟರ್ ಟಿವಿ ಅರಳಿಕಟ್ಟಿ ನೇತೃತ್ವದ ಮುಧೋಳ ರಾಯಲ್ ಸ್ಕೂಲ್ ಅಂದ್ರೆ ಬಹಳಷ್ಟು ವಿಶೇಷಗಳನ್ನು ಹುಟ್ಟುಹಾಕುವ ವಿದ್ಯಾಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಈ ಬಾರಿಯ ಐದನೇ ವಾರ್ಷಿಕೋತ್ಸವ ಆವಿಷ್ಕಾರ್ ಫೈವ್ ಮತ್ತಷ್ಟು ರಂಗೇರಿತ್ತು. ಮೊದಲ ದಿನದ ಕಾರ್ಯಕ್ರಮಕ್ಕೆ ಖ್ಯಾತ ನಟ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಅಶ್ವಿನಿ ಅವರು ಆಗಮಿಸಿದ್ದು ಸಂಭ್ರಮ ಇಮ್ಮಡಿಗೊಳಿಸಿತ್ತು. ಸಾಂಪ್ರದಾಯಿಕವಾಗಿ ಅರಳಿಕಟ್ಟಿ ಪರಿವಾರದವರು, ರಾಯಲ್ ಶಾಲೆಯ ಸಿಬ್ಬಂದಿಗಳು ಅವರನ್ನ ಬರಮಾಡಿಕೊಂಡ್ರು. ಶಾಲೆಯ ಆವರಣದಲ್ಲಿ ಸುತ್ತಾಡಿ ನೂತನ ಕಟ್ಟಡಕ್ಕೆ ಚಾಲನೆ ನೀಡಿದ್ರು. ಅಲ್ಲದೆ ಶಾಲೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಮೊದಲ ದಿನವೂ ವಿದ್ಯಾರ್ಥಿಗಳು ಕುಣಿದು ಕುಪ್ಪಳಿಸಿದ್ರು. ಶಾಲಾ ವಿದ್ಯಾರ್ಥಿಗಳ ಪೋಷಕರು ಕಿಕ್ಕಿರಿದು ಸೇರಿದ್ರು. ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರು ಕೂಡ ಆಗಮಿಸಿ ಶುಭ ಕೋರಿದ್ರು. ಖಳನಟ ಸುಧೀರ್ ಅವರ ಮಗ ಸೊಸೆ ಆಗಮನ. ಹಾಡು ನೃತ್ಯದ ಮೂಲಕ ಮನರಂಜಿಸಿದ ಜೋಡಿ. ಎರಡನೇ ದಿನ ಮತ್ತಷ್ಟು ಸಂಭ್ರಮ ಜೋರಾಗಿತ್ತು. ಖ್ಯಾತ ಖಳನಟ ಸುಧೀರ್ ಅವರ ಮಗ TarunSudhir ಹಾಗೂ ಸೋನಲ್ ದಂಪತಿಗಳು ಆಗಮಿಸಿದ್ರು. ಶಾಲಾ ಪರಿಸರ ಕಂಡು ಫಿದಾ ಆದ್ರು.
ಮಕ್ಕಳ ಕಲರವ ನೋಡಿ ಖುಷಿಪಟ್ಟ ದಂಪತಿಗಳು ಉತ್ತರ ಕರ್ನಾಟಕದ ಗ್ರಾಮೀಣ ಭಾಗದಲ್ಲಿ ಇಂತಹ ಶಾಲೆಯನ್ನ ಕಂಡು ಅಚ್ಚರಿ ವ್ಯಕ್ತಪಡಿಸಿದ್ರು. ಸ್ವತಃ ದಂಪತಿಗಳು ಕೂಡ ಹಾಡು ನೃತ್ಯದ ಮೂಲಕ ಪ್ರೇಕ್ಷಕರನ್ನ ರಂಜಿಸಿದ್ರು.
ಕಾಲ ಕೆಟ್ಟೋಗೈತಲ್ಲ, ಎದುರು ಸಿಗ್ಬೋದಿತ್ತಲ್ಲ. You are sweet. ಸಿಕ್ಕಿದ ಮೇಲೆ ನಂಗೆ ನೀನು ಹೊಡೆದಂಗಾಯ್ತು. ವೋಡ್ಕಾ ವೈನು ಹತ್ರಿ ನಮ್ದು ಎಕ್ಸ್ಪ್ರೆಸ್ ಟ್ರೈನು. ಡ್ಯಾನ್ಸ್ ಫ್ಲೋರ್ ರೆಡಿ, ಒಂದು ಬ್ರೇಕ್ ಡ್ಯಾನ್ಸ್ ಬಿಡಿ.
ಶಾಲಾ ವಿದ್ಯಾರ್ಥಿಗಳು ಕನ್ನಡ, ಹಿಂದಿ ಸೇರಿದಂತೆ ಅನೇಕ ಭಾಷೆಯ ವೈವಿಧ್ಯಮಯ ಹಾಡುಗಳಿಗೆ ಹೆಜ್ಜೆ ಹಾಕಿದ್ರು. ಮಕ್ಕಳ ಕಲರವ ಕಂಡು ಪೋಷಕರು ಫುಲ್ ಖುಷಿಯಾದ್ರು. ಹಾಡು ನೃತ್ಯ ಅಷ್ಟೇ ಅಲ್ಲದೆ ಕಿರುನಾಟಕ, ದೇಶಭಕ್ತಿಯ ನೃತ್ಯ, ದೇವದೇವತೆಗಳ ಹಾಡಿಗೆ ಮೈಚಳಿ ಬಿಟ್ಟು ಅಭಿನಯಿಸಿದ್ರು. ಎರಡು ದಿನದ ಕಾರ್ಯಕ್ರಮದಲ್ಲಿ ಅನೇಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಬಾರಿಯ ಆವಿಷ್ಕಾರ ಐದು ವಿಜೃಂಭಣೆಯಿಂದ ತೆರೆಕಂಡಿತು. Run TV news, Mudhol.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.